ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಪಿಡಬ್ಲ್ಯೂಡಿ ಕ್ಯಾಂಪಿನ ಅಮರಶ್ರೀ ಆಲದ ಮರದ ಹತ್ತಿರ ವನಸಿರಿ ಫೌಂಡೇಶನ್ ರಾಜ್ಯ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ್ ಇವರ ತಂದೆ ತಾಯಿ ಪುಣ್ಯಸ್ಮರಣೆ ಅಂಗವಾಗಿ ಪತ್ರಕರ್ತರಿಗೆ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಡಿವೈಎಸ್ಪಿ ಬಿಎಸ್ ತಳವಾರ್ ಮಾತನಾಡಿ, ಸಾರ್ವಜನಿಕರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಜೀವ ಉಳಿಸಿಕೊಳ್ಳಬೇಕೆಂದು ಕರೆ ನೀಡಿದರು.
ಟೈಮ್ ಕೊಡು, ಟೈಮ್ ಟೈಮ್ ಬರ್ತಾರೆ.
ಇದು ಭಾಳಷ್ಟು ಜನರಿಗೆ ಗೊತ್ತಾಗಿದೆ. ಭಾಳಷ್ಟು ಜನರಿಗೆ ಈಗಾಗಲೇ ಸೆಲ್ಫ್ ಆಗಿ ಹೆಲ್ಮೆಟ್ಗಳನ್ನ ಧರಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇನ್ನೂ ಕೂಡ ಹೆಲ್ಮೆಟ್ ಇನ್ನೂ ಧರಿಸ್ಬೇಕಾದ ಅವಶ್ಯಕತೆ ಇದೆ. ಈಗ ನಾವು ಪೊಲೀಸರು ದಂಡ ಹಾಕೋದ್ರ ಮೂಲಕ, ಅದು ದಂಡ ಹಾಕಿದರೆ ಸ್ವಲ್ಪ ಭಯ ಇರುತ್ತೆ ಅಂತ ಹೇಳೋದು. ದಂಡ ಹಾಕಿದರೆ ಅವ್ರಿಗೆ ಒಂದು ತೊಂದರೆ ಕೊಡುವಂಥ ಉದ್ದೇಶ ಏನಲ್ಲ. ಆ ದಂಡ ಹಾಕೋದಾಗಲಿ, ಅವ್ರನ್ನ ನಿಲ್ಲಿಸಿ ಅವ್ರನ್ನ ಕೇಳೋದಾಗಲಿ, ಅದೇನು ಉದ್ದೇಶ, ನಮ್ಮ ಉದ್ದೇಶ ಏನಂದರೆ ಮುಂದೆ ಅವರು ಒಂದು ಜೀವ ಉಳಿಲಿ ಅಂತ. ಅವ್ರ ಜೀವ ಉಳಿದ್ರೆ ಅವ್ರ ಫ್ಯಾಮ್ಲಿ, ಅವರು ಕುಟುಂಬಕ್ಕೆ ಒಳ್ಳೆಯದಾಗಲಿ, ಕುಟುಂಬ ತೊಂದರೆಗೆ ಈಡಾಗಬಾರ್ದು ಅಂತ ಒಂದು ಉದ್ದೇಶದಿಂದ, ಒಂದು ಒಳ್ಳೆಯ ಸದುದ್ದೇಶದಿಂದ ಒಂದು ಈ ಕಾರ್ಯಕ್ರಮನ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ.
ಇದೇ ವೇಳೆ ಪತ್ರಕರ್ತ ಅಶೋಕ್ ಬೆನ್ನೂರು ಮಾತನಾಡಿದರು.
ಮೊನ್ನೆ ಇತ್ತೀಚೆಗೆ ಒಂದು ಶಾಲೆ ಒಂದರಲ್ಲಿ ಗಿಡ ಕಡಿದು ಹಾಳು ಮಾಡಿದ್ರು. ಯಾಕಂದ್ರೆ ಅದನ್ನ ಯಾವುದೋ ಒಂಥರ ಅಭಿವೃದ್ಧಿಗೋಸ್ಕರ ಗಿಡ ಕಡಿಬೇಕನ್ನುವಂಥ ಉದ್ದೇಶ ಯಾಕೆ ಉದ್ದೇಶ ಇರುವಂಥದ್ದು, ಅದನ್ನು ಮತ್ತೆ ಅಲ್ಲೇ ಆ ಗಿಡಗಳನ್ನು ಬೆಳೆಸಬೇಕು ಅನ್ನುವಂಥ ಒಂದು ಶಿಕ್ಷೆಯನ್ನು ಕೊಟ್ಟಿರುವಂಥದ್ದು ಅವರಿಗೆ. ಯಾಕಂದ್ರೆ ಅವ್ರಿಗೆ ಶಿಕ್ಷೆ ಕೊಡಬೇಕನ್ನುವಂಥ ಉದ್ದೇಶ ಅಲ್ಲ, ಆದ್ರೆ ನಮ್ಮ ಪರಿಸರ ಯಾವತ್ತಿಗೂ ಕೂಡ ನಶಿಸಬಾರ್ದು, ಅದು ಉಳಿಬೇಕು ಅನ್ನುವಂಥ ಕಲ್ಪನೆ ಹೊತ್ತು ಪ್ರತಿಯೊಂದು ಶಾಲೆ ಆಗಿರಲಿ, ದೇವಸ್ಥಾನ ಆಗಿರಲಿ, ರಸ್ತೆ ಆಗಿರಲಿ, ಅವ್ರಿಗೆ ಬೇಜಾರು ಅನ್ಸ್ಬೋದು, ಏನು ದೊಡ್ಡ ಇದು ಪರಿಸರ ಬೆಳೆಸ್ತಾನಪ್ಪ ಅಂತ ಅನೇಕ ಪದಗಳು ಬಂದಿರ್ಬೋದು. ಆ ಪದಗಳನ್ನು ಮೀರಿ ಅಮರೇಗೌಡರು ಬೆಳೆದಾರೆ. ಸಾಕಷ್ಟು ಪದಗಳು ಅವು ಬಂದ್ರೆ ಬರಲಿ, ಏನೇ ಆಗಲಿ, ಒಟ್ಟಿನಲ್ಲಿ ನನಗೆ ಪರಿಸರ ಉಳಿಬೇಕು ಅಂತೇಳಿ. ಯಾಕಂದ್ರೆ ಅವ್ರ ಜೊತೆ ಪತ್ರಕರ್ತರು ಕೂಡ ಕೈ ಜೋಡಿಸಿದ್ದಾರೆ. ಎಲ್ಲ ಪತ್ರಕರ್ತರನ್ನ ಯಾಕಂದ್ರೆ ಅವರು ಸ್ಮರಣೆ ಮಾಡ್ಕೊಂಡದ್ದು ಅದಕ್ಕೇನೆ.
ನಂತರ ಶಿವನಗೌಡ ಬೋರೆಬಾಳ್ ಮಾತನಾಡಿದರು.
ಇವತ್ತೆಲ್ಲ ಇದನ್ನೆಲ್ಲ ನೋಡಿದ ಮೇಲೆ ನಮ್ಮ ತಾಲೂಕಿನಲ್ಲಿ ಈ ರೀತಿ ಎಲ್ಲರೂ ಮೊಬೈಲ್ ಚಾಲು ಮಾಡಿ ಗಾಡಿ ಹೊಡಿತಾರೆ. ಅದ್ರಾಗ ಗಾಡಿ ಹೊಡೆದು ಮೊಬೈಲ್ ಚಾಲು ಮಾಡಂಗಿಲ್ಲ, ಮೊಬೈಲ್ ಚಾಲು ಮಾಡಿ ಗಾಡಿ ಹೊಡಿತಾರೆ. ಇದು ಕೂಡ ಮೊನ್ನೆನೇ ಒಂದು ದಂಡ ಹಾಕ್ತಾರೆ ಅವರು. ಯಾರು ಫೋನ್ನೇ ಮಾತಾಡ್ಕೊಂತ ಹೋದ್ರು ಕೂಡ ನಾವೆಲ್ಲರೂ ಸಹಕಾರ ಇರ್ಬೇಕು ಅವ್ರಿಗೆ. ಹೇಳಿದ್ರೆ ಸಾಕು, ನಾವು ಒಂದು ಕೂಡ ಇವತ್ತು ಅವ್ರಿಗೆ ಫೋನ್ ಮಾಡಿಲ್ಲ. ನಾವು ಅವ್ರು ಬಂದು ಇಷ್ಟು ವರ್ಷ ಆದ್ರೂ ಕೂಡ ನಾವೆಲ್ಲರೂ ಸಹಕಾರ ಇದ್ರೆ ಮಾತ್ರ ನಮ್ಮ ತಾಲೂಕಿನಲ್ಲಿ ಇಂಥ ಅನಾಹುತಗಳನ್ನು ತಪ್ಸಕ್ಕೆ ಸಾಧ್ಯ ಅಂತೇಳಿ ಅಮರೇಗೌಡರ ಬಗ್ಗೆ ಏನೋ ಹೆಚ್ಚು ಹೇಳೋದು ಬೇಕಲ್ಲ. ಈ ಆಲದ ಮರ ಸರ್ ಇಲ್ಲೇ ಪುತ್ತದಿರ್ತಕ್ಕ ಒಂದು ರೈತರು ತೆಗೆದು ಹೊರಗೆ ಹಾಕಿದ್ರು. ಅದನ್ನ ಅಲ್ಲಿ ಇಲ್ಲಿ ತರಕ್ಕೆ ಒಂದು ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಟ್ರೈನು ಅವೆಲ್ಲ ತಗೊಬಂದು ಜೀವ ಕೊಡ್ತಾರೆ. ಪಪ್ಪ ಬಂದು.